ಬಸವಣ್ಣ ಚಲೋ ಹೆಂಡತಿ ಸಿಗಬೇಕಾದ್ರೆ ಗಂಡ ಪುಣ್ಯ ಮಾಡ್ಬೇಕಂತ ನಮ್ಮ ಜೀವರಿಗೆ ಷಣ್ಮುಖ ಸ್ವಾಮಿ ಹೇಳ್ತಾರೆ ಗಂಡಗ ಚಲೋ ಹೆಂಡತಿ ಸಿಗಬೇಕಾದ್ರೆ ಗಂಡ ಪುಣ್ಯ ಮಾಡ್ಬೇಕಂತ ಮತ್ತೆ ಹೆಂಡತಿಗೆ ಚಲೋ ಗಂಡ ಸಿಗಬೇಕಾದ್ರೆ ಹೆಂತಿನೂ ಪುಣ್ಯ ಮಾಡಿರ್ಬೇಕಂತ ಮತ್ತು ಮಕ್ಳು ಚಲೋ ಹುಟ್ಟಬೇಕಾದ್ರೆ ಎರಡು ಪುಣ್ಯ ಮಾಡಿರ್ಬೇಕಂತ ಬಹಳ ನೋಡ್ರಿ ಮತ್ತು ಅವ್ರು ಇದ್ದ ಜಾಗದಾಗ ಮಂದಿ ಸುತ್ತಮುತ್ತಲು ಚಲೋ ಮಂದಿ ಸಿಗಬೇಕಾದ್ರೆ ಅದಕ್ಕೆ ದೈವದ ಬಲ ಇರ್ಬೇಕಂತ ಇಲ್ರಿ ನಾವಿದ್ದು ಓಣ್ಯಾಗ ಮಂದಿ ಅಕ್ಕಪಕ್ಕ ಭಾಳ ಚಲೋ ಅದಾರ್ರಿ ಅಂತ ಈ ಮಾತು ಬಂತಂದ್ರೆ ಅಂತಿ ಅಂದ್ರ ಮ್ಯಾಗಿನ ಅವನ ಆಶೀರ್ವಾದ ಐತೆ ಅಂತ ತಿಳ್ಕೊಬೇಕಂತ ಏನ್ರಿ ತೆಗೆದು ವಚ್ಚಿ ಆಗೈತಿ ಇತ್ತಾಗೋದ್ರ ಇವ್ರ ಕಿಸ್ತು ನೋಡ್ತಾರ ಅತ್ತಾಗೋದ್ರ ಅವ್ರ ಕಿಸ್ತು ನೋಡ್ತಾರ ಅಂದ್ರೆ ಪ್ರಾರಾಧಕರ್ಮ್ ಅಂತ ಬಾಳ ಚಂದ ನಮ್ಮ ಶರಣರು ಅವ್ರು ಓದ್ಕೊಂತ ಹೋಗಿ ಬಿಟ್ರ ಜೀವನನೇ ಪಾವನಾಗಿ ಹೋಗಿಬಿಡ್ತದೆ ಅವ್ರ ನೋಡ್ಕೊಂತ ಹೋಗಿಬಿಟ್ರ ಅದಕ್ಕೆ ಅಕಸ್ಮಾತ್ ಗಂಡ ಚಲೋ ಸಿಗಲಿಲ್ಲ ಸಿಗ್ಲಿಲ್ಲ ಅಂದ್ರೆ ಏನು ಹೇಳ್ತಾಳ ಯಾರಿಗೆ ಹೇಳಲ್ಲ ಯವ್ವಾ ಎನ್ನೋ ದುಃಖ ಗಂಡ ಸಿಗಲಿಲ್ಲ ನನ್ನ ತಕ್ಕ ಅಂತ ಅವ್ರು ಹಾಡ್ಬಿಡಿತಾರೆ ಹೆಂಗ ಮಾಡಲ್ಯಪ್ಪ ಮಡದಿ ಬರಲಿಲ್ಲ ನನ್ನ ತಕ್ಕ ಅಂತ ಇವ ಪದ ಹಣ ಶುರು ಮಾಡ್ತಾನೆ ಕೊನೆಗೆ ಹೋಗಿ ಮಠದಾಗ ಸ್ವಾಮಿ ಕೇಳ್ತಾನಂತ ನಂದು ಪಾಡು ನಿಂದು ಪಾಡು ಅಂದಾಗ ತಂದ್ರ ಬಂದ್ರೆ ನಿಂದ ಪಾಡ ಮಗನ ತೊಂದರೆ ಬಂದ್ರೆ ನಂದು ಅಂತ ಸ್ವಾಮಿ ಕೊನೆಗೆ ಎಲ್ಲಿಗೆ ಬರ್ತತಿ ಅಂದ್ರೆ ಇಲ್ಲಿಗೆ ಬರ್ತತಿ ಅಂದ್ರೆ ಹೆಂಗೈತು ನೋಡ್ರಿ ಸಾಹಿತ್ಯ ಅದಕ್ಕೆ ಅನುಭವ ಮಂಟಪದೊಳಗೆ ಇಂಥವರೆಲ್ಲ ಇದ್ರು ಅನ್ನೋದನ್ನ ಈ ದೇಶದ ಒಬ್ಬ ಕರ್ನಾಟಕದ ಹೊಲದಾಗ ಕೆಲಸ ಮಾಡೋ ಹೆಣ್ಮಗಳು ಹೇಳ್ತಾಳಂದ್ರೆ ಯಾಕಿದ್ರ ಮಠದ ಸ್ವಾಮಿಗಳು ಒಪ್ಕೋಬಾರದು ಅಂತ ನಮ್ಮ ಪ್ರಶ್ನೆ ಬಸವಣ್ಣ ನಾವು ಬಸವಣ್ಣ ನೀಲಮ್ಮನಂತ ಹೆಂಡತಿ ಹುಡುಕ್ಬೇಕಾದ್ರ ಪುಣ್ಯ ಮಾಡಿದ್ನಂತ ಹೇಳ್ತೀವಿ ಬೀಸುವ ಕಲ್ಲಿಗೆ ತಿರುಗ್ಯಾರೆ ರಾಯ ಸಂಪನ್ನರ ಮಗಳಿಗೆ ರಾಯ ಸಂಪನ್ನರ ಮಗಳಿಗೆ ನೀಲಮಗ ಮಗ ರಾಜವ ತಿರುಗ್ಯಾರೆ ಬಸವಣ್ಣ ನೀಲಮ್ಮನಂತ ಮಡದಿ ಸಿಗಬೇಕಾದ್ರೆ ಬಸವಣ್ಣ ರಾಜಾನ ತಿರುಗಿಂದ ತೋಡಿ ಅಂತ ಬಸವಣ್ಣ ಇರಬೇಕು ಬಸವಣ್ಣನ ಮನೆಗೆ ನೀಲಮ್ಮ ಬರಬೇಕಾದ್ರೆ ನೀಲಮ್ಮ ಹೆಂತಾಕಿರಬೇಕು ಕಿರಬೇಕು ಬಸವಣ್ಣ ಹೇಳ್ತಾನ ನಾನು ಸಂಗನ ಬಸವಣ್ಣನಾದದ್ದು ನನ್ನ ಧರ್ಮ ಪತ್ನಿ ವಿಚಾರ ಪತ್ನಿ ನೀಲಾಂಬಿಕೆ ಅಂತ ನೀಲಾಂಬಿಕೆ ಅಂತ ನೀಲಮ್ಮ ನೀಲಮ್ಮ ಹೆಂಗಿದ್ಲು ಮಡದಿ ನೀಲಲೋಚನೆಗೆ ನೀಲಮ್ಮನಿಗೆ ಕೇಳಿದ್ರಂತ ನಿನಗೆ ಪುರುಷ ಅಕ್ಕ ನನವ ಅಂದ್ರೆ ಅಲ್ಲ ಅಂತ ಹೇಳಿದಂತಕ್ಕಿ ಬಸವಣ್ಣನ ಎನಿಗೆ ಪುರುಷನೆನ್ನಲಾಗದು ನಾನು ಬಸವಣ್ಣನಿಗೆ ಸತಿ ಎನ್ನಲಾಗದು ಬಸವಣ್ಣ ಎನಿಗೆ ಶಿಶುವಾದ ನಾನು ಬಸವಣ್ಣನಿಗೆ ತಾಯಾದೆ ಸಂಗಯ್ಯ ನೀ ನಿಕ್ಕಿದ ದಿಪ್ಪ ಗೆದ್ದೆ ಅಂತ ಹೇಳಬೇಕಾದ ಹಂಗೆ ನೀಲಮ್ಮ ಬಾಳೆ ಮಾಡ್ರು ಇದ ಬಸವಣ್ಣ ಕಲ್ಯಾಣವನ್ನು ಬಿಟ್ಟು ಕಪ್ಪಡಿ ಸಂಗಮಕ್ಕೆ ಬಂದರೆ ನೆನಪಾದವರು ಯಾರು ಅಲ್ಲಮ್ಮ ಪ್ರಭು ಅಲ್ಲ ಹಳೆಯ ಚೆನ್ನ ಬಸವಣ್ಣ ಅಲ್ಲ ಅಲ್ಲ ವಚನ ಸಾಹಿತ್ಯ ಅಲ್ಲ ಹಡಪದಪ್ಪಣ್ಣ ಹೇಳಿದ್ದೇನು ಹೋಗಪ್ಪ ನೀಲಮ್ಮನ ಕರ್ಕೊಂಡ್ಬೋದು ನೋಡಿ ಎಷ್ಟು ಬಿರಿಕಿರಬೋ ಸುವಣ ಯಾರನ್ನ ಕರಿಲಿಲ್ಲ ಹಿಂಡತಿನ ಕರೆದ ಅದಕ್ಕೆ ಹೇಳೋದು ನಿಮ್ಮ ಅವ್ರ ಅಕ್ಕಾರ ಅವ್ರಿಗೆ ನೀವು ಅಕ್ಕಿರಿ ಸತಿಪತಿಗಳು ಚಂದಿದ್ರೆ ಸಂಸಾರ ಚೆಂದಿರುತ್ತೆ ನೋಡ್ಕೊ ಹೇಳ್ತಾರು ಏನು ನೋವು ಹೇಳಲಿಲ್ಲ ಕೇಳಲಿಲ್ಲ ಮಡದಿಗೆ ಹಾಗೆ ಹೊರಟು ಹೋದರಲ್ಲ ಕಲ್ಯಾಣದ ಹುಡದಿಗೆ ಚೆನ್ನಾಗಿ ಕಣ್ಮೆ ಬರೀತಂತ ನೀಲಮ್ಮ ಹೆಂಗಿತ್ತು ಅಂದ್ರೆ ಭಾಳ ಜನ ನಿಮ್ಮ ಮನೆಗೆ ಹೆಣ್ಮಕ್ಳು ಬಿ ಎಸ್ ಸಿ ಎಂ ಎಸ್ ಸಿ ಓದ್ತಿರ್ತಾರ ಓದಲಿ ಬೇಡ ನಂಗೆ ಈ ಚೆನಿವಿರು ಕಣಿವೆ ಒಂದು ಪದ್ಯ ಕಲಿಸ್ರಿ ಏನಂತ ಸದು ಸದುವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ ಕಲ್ಯಾಣದ ಅಂಗಳದಲ್ಲಿ ತಳಿ ಹೊಡೆದಳು ತಂದ ನೀಲಮ್ಮ ವಿನಯವೇ ತುಂಬಿದ ಕೊಡ ಆಗಿದ್ ಅದಕ್ಕೆ ಹೆಣ್ಮಕ್ಳಿಗೆ ಮಕ್ಕಳಿಗೆ ವಿನಯ ಇರ್ಬೇಕಂತ ನಮ್ಮ ಅಜ್ಜಾರ್ ಹೇಳ್ತಿದ್ರು ಹೆಣ್ಮಕ್ಳು ಹೆಂಗಿರ್ಬೇಕಂದ್ರೆ ಯಾರ ಬಂದು ಮನೆ ಭಾಗದಾಗ ನಿಂತ ಅದಾರ ಏನ್ರಿ ಅಣ್ಣಾರ ಅಂದ್ರೆ ಒಳಗೆ ಬರ್ಯಪ್ಪ ಇಲ್ಲ ಬರ್ತಾರ ಬರ್ರಿ ನೋಡ್ಬೇಕಂತ ಇಲ್ಲಪ್ಪ ಅಂತ ದಪ್ಪನ ಕನ ಹಾಕ್ಬಾರ್ದಂತ ನನ್ನ ಜಗತ್ರು ಹೇಳ್ತಿದ್ರು ಇವತ್ತು ಅವೆಲ್ಲ ಮಾತು ನೆನಪಿಗೆ ಬರ್ತಾವೆ ನೋಡ್ರಿ ಮನೆ ಇರಬೇಕಾಗಿತ್ತು ಇನ್ನೊಂದು ಹತ್ತು ವರ್ಷ ನಮ್ಮ ಗುರುಗಳು ಇದನ್ನೆಲ್ಲ ನೋಡಿ ಬಹಳ ಖುಷಿ ಪಡ್ತಿದ್ರು ಅವ್ರಲ್ಲ ಯಾಕಂದ್ರೆ ಅವರು ಕಟ್ಟಿ ಬೆಳೆಸಿದಂತದ್ದಿಲ್ಲ ನೋಡು ಕಟ್ಟಿ ಬೆಳೆಸಿದ್ದಲ್ಲ ಹೇಗಿದ್ದು ನೀಲಮ್ಮ ಆತತಂದ್ರೆ ನೋಡ್ಬೇಕು ಅಯ್ಯನ ಕೈ ನೋಬೋದೇನಲ್ಲೋ ಆಭರಣವ ಕೊಟ್ಟಳು ಅನುಭಾವದ ಅಲಂಕಾರ ಆಚರಣೆಯ ಕೊಟ್ಟಳು ಮನೆಗೆ ಕಾಳಬೋದ ನೀಲಮ್ಮನ ಕು ಕೈ ಹಾಕಿ ಸರ ಹರ್ಕೊಂಡ್ರೆ ಕಳ್ಳ ಅಂತ ನೀಲಂಬ್ರ ಬಸವಣ್ಣ ಅಂತಾನಂತ ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದಾನಂದ್ರ ಕಳ್ಳ ಬಂದಾಗ ಅಂದ್ರ ಅಂದ್ರೆ ಕೊಟ್ಬಿಟ್ಲಂತ ಅಕಸ್ಮಾತ್ ಈಗಿನ ಕಾಲದಾಗ ನಿಮ್ ಮನೆಗೆ ಕಳ್ಳ ಬಂದು ತೆಗೆದ್ಕೂಡ ಅಂದ್ರ ಕದ ಹಾಕ್ತಿರಿ ಇಬ್ರು ಕೂಡಿ ಲಗಾಯಿಸ್ತೀರಿ ಅವನ ಮತ್ತು ಪೊಲೀಸ್ ಸ್ಟೇಷನ್ಗೆ ಕೊಡ್ತಿರ ಅವ್ನು ಅದ್ರ ಬಸವಣ್ಣ ಹೆಂಗನ ಯಪ್ಪಾ ನಿನಗ ನನ್ನ ಮಡದಿ ಕೊಳ್ಳಾಗಿ ಬಂಗಾರ ಸ್ವಾಮ್ನ ಬೇಕಾಗೈತೆ ಅಂದ್ರೆ ಹೋಗಿಬಿಡು ಅಂತ ಕೊಟ್ಬಿಟ್ರ ಬಸವಣ್ಣ ಬಸವಣ್ಣನ ಗುಣಾನೇ ಗುಣ ಮನೆಯಾಗಿನ ಕಳ್ರ ಆಕಳ ಕದ್ಕೊಂಡು ಹೋಗಿಬಿಟ್ರೆ ಕರಾನು ಹೊಡೆದು ಕಳಿಸ್ಬಿಟ್ಟು ಅಂತ ಬಸವಣ್ಣ ಅಲ್ಲಿ ಇದ್ರು ಸಂಘ ಇಲ್ಲಿದ್ರು ಸಂಘ ಹೊಡದ್ ಕಳಿಸ್ಬಿಟ್ರಿಪ ಅಂತ ಅದಕ್ಕೆ ಬಸವಣ್ಣ ನಾಡಿನಲ್ಲಿ ದೊಡ್ಡವಾದ ಅದಕ್ಕೆ ಬಸವಣ್ಣ ಅವ್ರು ಹೇಳ್ತಾರೆ ಕೊಡ ಅಂದ್ರೆ ನೀಲಮ್ಮ ಮರು ಮಾತಾಡ್ಲಾರದ ಅಂತ ಅಯ್ಯನ ಕೈ ನೋವು ನೆನ ಆಭರಣವ ಕೊಟ್ಟಳು ಅನುಭಾವದ ಅಲಂಕಾರ ಆಚರಣೆಯ ಕೊಟ್ಟಳು ಹೆಣ್ಣು ಮಕ್ಕಳಿಗೆ ಯಾವ್ದು ಶೃಂಗಾರ ಅನುಭಾವ ಆಚಾರ ನಡೆ ನುಡಿ ಇವ ಬಂಗಾರ ಬಂಗಾರಿಲ್ಲ ಅಂತ ಮರಗಬೇಡ್ರಿ ಬಂಗಾರದಂತ ಮನಸ್ಸು ನಿಮ್ಮದಾಗಿ ಬಿಟ್ರ ನಿಮ್ಮ ಮನೇನೆ ಬಂಗಾರ ಆಗಿ ಬಂಗಾರದಂತ ಮನಸ್ಸು ಹೆಂಗಿರ್ಬೇಕು ಹೆಂಡತಿ ಗಂಡನಿಗೆ ಅಂದ್ರ ಗಂಡನ ದಾರಿ ಒಳಗೆ ನೆರಳಾಗಬೇಕಂತ ಅಪ್ಪಿ ಅಪ್ಪಿತಪ್ಪಿನೂ ಕೂಡ ಮುಳ್ಳಾಗಬಾರ ನೆರಳಾದಳು ಬಸವಣ್ಣನ ಹರಳಾದಳು ಬೆರಳಿಗೆ ಹೆಂಡತಿ ಗಂಡನಿರಮೇರಳಿನ ಉಂಗರಾದಂಗ ಹೊಳಿಬೇಕಂತ ಅವ್ ಹಿಡದಾಗ ಮೊದಲು ಕಾಣಬೇಕಾದ್ರು ಉಂಗ್ರ ಕಂಡ್ರೆ ಹೆಂಡತೆ ನೆನಪಂತ ಹಂಗ ಸತಿಪತಿಗಳಲ್ಲಿ ಪಿಡೀತಿರ್ಬೇಕಂತ ಓಶಾ ಮಾರಿ ಕಂಡ್ರ ಎತ್ತಗರ ಮಾರಿತಿರುವುದು ಮೊಸಳಿತಿರುವುದು ಬೇಂದ್ರೆ ಅಂತ ನೋಡಿ ಹೆಂಗ ಬೇಂದ್ರೆ ಬದುಕಿದ ಬಂದ ಬೇಕಂತ ಎಲ್ಲರ ಹೆಂಡತಿ ತುಂಬ ಹೂ ಮುಡ್ಕೊಂಡು ಚಲೋ ಸೀರಿ ಉಟ್ಕೊಂಡು ಸಂಬಂಧಿಕರ ಲಗ್ನಕ್ಕೆ ಹೊಂಟ್ರ ಗಮ ಘಮ ಘಮ ಇಡಿಸ್ತಾವ್ರಿ ಮಲ್ಲಿಗೆ ನೀವು ಹೊರಟಿದ್ದೀರಿ ಈಗ ಎಲ್ಲಿಗೆ ಅಂತ ಹಾಡು ಬರೋದ ಇಡೀ ನಾಡಿನ ತುಂಬ ಹಾಡು ಫೇಮಸ್ ಆಗಿ ಹೆಂಡತಿ ತವ್ರ ಮನೆಯಿಂದ ಗಂಡಕ್ಕೆ ಪತ್ರ ಬರೋದಂತ ತವರ ಎನ್ನ ಮರತಿ ಹೇಳು ಎನ್ನದಿರಿ ನಿಮ್ಮ ಪ್ರೇಮವನ್ನು ಎಷ್ಟು ಚಂದ ಬರೀತಾರೆ ಮೈಸೂರು ಮಲ್ಲಿಗೆ ಸಿನಿಮಾ ಐವತ್ತು ಸಲ ಪ್ರಿಂಟ್ ಆಯಿತು ಗಾಳಿಯು ನಿನ್ನದು ದೀಪವು ನಿನ್ನದು ಆರದಿರಲಿ ಬೆಳಕು ಅಂತ ತಿಳ್ಕೊಂಡು ಏನು ಅವತ್ತಿನ ಕಾಲದಲ್ಲಿ ಪ್ರಸಿದ್ಧಿ ಪಡಿತು ಅಂತ ಬಿಡ್ತಾವ ಯಾವ ಮುಂಗಾರಿ ಮಳಿ ನೋಡಿ ಓಡಿ ಹೋಗಾವ ಇಲ್ಲಿ ಕೆಟ್ಟತಂದ್ರೆ ಇಲ್ಲಿ ಕೆಟ್ಟ ಬಿಟ್ಟು ಸಿನಿಮಾ ಅಂತ ಕಟ್ಟಿ ಪುಡಿ ಅಂತ ಬೆಂಕಿ ಪಟ್ನ ಅಂತ ಹೆಸರ ಸಿಗಲ್ವ ಎಲ್ಲಿ ತಂದ್ರೆ ಇವನ್ನೆಲ್ಲ ಏನು ಸಿನಿಮಾ ಬಂಗಾರದ ಮನುಷ್ಯ ಸಿನಿಮಾ ನೋಡಿ ಸಾವಿ ಮಟ್ಟ ಜೀವನದಾಗ ಚಪ್ಪಲ್ ಹಾಕಲಾರ್ದು ಅವ್ರನ್ನ ನಾವು ಎಂಥವ್ರು ನೋಡಿ ಎಂತೆಂಥ ಘಟನೆಗಳು ಎಂತೆಂಥ ಸಮಾಜ ಅದಕ್ಕೆ ಸಾಹಿತ್ಯ ಸಂಗೀತ ಸಂಸ್ಕೃತಿ ಸಮಾಜಕ್ಕೆ ಮಾರ್ಗದರ್ಶನ ಮಾಡಬೇಕು ಹೊರತ ಕುಂತದ್ದು ಎಲ್ಲ ತೊಳ್ಕೊಂಡು ಕುಳಿತಾವಂತೇಳಿ ನಾವು ಅಶ್ಲೀಲತೆ ಎಂದು ಬೆರೆಸಬಾರದು ಅಂತ ಹೇಳಿ ಹಿರಿಯರು ಹೇಳ್ಯಾರ ಹಂಗೆ ನಾವು ಉಳಿಸ್ಕೊಂಡು ಹೋಗ್ಬೇಕಾದ ಕರ್ತವ್ಯ ಇಂಥ ಪ್ರವಚನದ ವೇದಿಕೆ ಅಂತ ಅದಕ್ಕೆ ಹೆಂಡತಿ ಬಸವಣ್ಣ ನನಗೆ ನೆರಳಾದ್ದು ನೀಲಮ್ಮ ನೆರಳಾದ್ದು ಇಂಥ ಬಸವಣ್ಣ ಯಾವಾಗಲೂ ನೀಲಮ್ಮನ ನೆರಳಿನೊಳಗೆ ಇದ್ದ ಬಸವಣ್ಣನ ನೆರಳಿನೊಳಗೆ ನೀಲಂಬಿದ್ಲು ಹೆಂಗಿರಬೇಕು ಸತಿಪತಿಗಳಂದ್ರ ಬಸವಣ್ಣನಂತ ಪತಿ ಇರಬೇಕು ನೀಲಮ್ಮನಂತ ಸತಿ ಇರಬೇಕು ಸೋದರಳಿಯನಂತ ಚನ್ನ ಬಸವಣ್ಣ ಇರಬೇಕು ಅಕ್ಕನಂತ ನಾಗಮ್ಮ ಇರಬೇಕು ಮಾದೇವಿ ಅಂತ ಮಗಳಿರಬೇಕಂತೇಳಿ ಹಾಡಿ ಹರಿಸಿದ್ರು ನಮ್ಮ ಮಗ ಹುಟ್ಟಿದಂಥ ಪರೂಪಕ ಹೆಸರೇನಿಡ್ಲಿ ಅಂತ ತಿಳ್ಕೊಂಡು ತಾಯಿ ಕೇಳಿದ್ರೆ ಯಾವ ಹಡದ ತಂದೆ ತಾಯಿ ಜನ್ಮ ಕೊಟ್ಟರು ಸ್ವಾತಂತ್ರ್ಯ ಕೊಡಲಿಲ್ಲ ಬಸವಣ್ಣ ಹೆಣ್ಣಿಗೆ ಸ್ವಾತಂತ್ರ್ಯ ಕೊಟ್ಟಾನ ಬಸವಣ್ಣನ ಹೆಸರಿಟ್ಟು ಬಿಡುವ ಅಂತ ಮಗ ಒಪ್ಪ ಹುಟ್ಟ್ಯನ ಹೆಸರೇನ ಇಡಲೆ ಚೊಚ್ಚಲ ಮಗನ ಹೆಸರ ಬಸವರಾಜನೆಂದು ಮಗನಿಗೆ ಇಟ್ಟನ ಕರೆದೇನಂತ ಹಾಡಿದ್ರು ಎಲ್ಲಿ ಬಂದ್ ನೀವು ಬಸಪ್ಪ ಮನಿ ಮನೆಯಾಗಿ ಮತ್ತು ದೊಡ್ಡ ಬಸಪ್ಪ ಅಂತ ಸಣ್ಣ ಬಸಪ್ಪ ಅಂತ ಸಮಾಧಾನನ ಇಲ್ಲ ನೋಡಿ ಬಸವ ಅಂತ ಬಸವ ಅಕ್ಕ ನೋಡಿ ಹೆಸರು ಯಾರ ಹೆಸರಿವು ಬಸವಣ್ಣನ ಹೆಸರನ್ನು ಮಕ್ಕಳಿಗಿಟ್ಟು ಇಟ್ಟು ಕರೆದರು ಇಂಥ ಬಸವಣ್ಣ ಸಂಸಾರಿಕರಾಗಿದ್ದರು ಅನ್ನೋದು ಕುಂತವ್ರಿಗೆ ನೆನಪಿರಲಿ ಯಾಕಂದರೆ ಈ ನಾಡಿನೊಳಗೆ ಬುದ್ಧನು ಲಗ್ನ ಆಗಿದ್ದ ಅವ ಕಟ್ಟಿದ್ದು ಬೌದ್ಧ ಧರ್ಮ ಮೊಹಮ್ಮದ್ ಪೈಗಂಬರು ಏಳು ಮಂದಿ ಹೆಂಡ್ರ ಲಗ್ನ ಆಗಿದ್ದ ಆತ ಸ್ಥಾಪನೆ ಮಾಡಿದ್ದು ಇಸ್ಲಾಂ ಧರ್ಮ ಬಸವಣ್ಣನವರು ಲಗ್ನ ಲಗ್ನಾಗಿದ್ದರು ನೀಲಮ್ಮ ಗಂಗಮ್ಮನ ಅವರು ಕಟ್ಟಿದ್ದು ಲಿಂಗಾಯತ ಧರ್ಮ ಇದರಲ್ಲಿ ಸಂಶಯ ಇರಬಾರದು ಸಂಶಯ ಇದು ಒಳಗೆ ಮುಕ್ತವಾಗಿ ಒಪ್ಕೋಬೇಕು ಬಸವಣ್ಣನನ್ನು ಇಂಥ ಬಸವಣ್ಣನವರಿಗೆ ಕಲ್ಯಾಣದಲ್ಲಿ ಕ್ರಾಂತಿ ಆಯಿತು ಗದ್ದಲ ಆಯಿತು ಬಸವಣ್ಣನವರ ಮನಸ್ಸು ನೊಂತು ಯಾರಿಗೂ ಹೇಳಿಲ್ಲ ಹೆಂಗಿರ್ತಾನು ಪತಿ ಅಂದ್ರೆ ಜಗತ್ತಿನ್ಯಾಗ ಯಾರಿಗೆ ಹೇಳಾರದು ನೋವು ಹೆಂಡತಿ ಮುಂದೆ ಹೇಳ್ಕೊಂತಾನಂತ ಹೆಂಡತಿ ಹೆಂಗೆ ಇರ್ತಾಳೆ ಅಂದರೆ ಜಗತ್ತಿನೊಳಗೆ ತನಗೆ ಯಾರಿಗೂ ಆಗಲಾರದು ನೋವು ಗಂಡನ ಮುಂದೆ ಹೇಳ್ಕೊಂತಾಳಂತ ಸತ್ಯಪತಿಗಳು ಹಂಗೆ ಬದುಕಿದ್ರು ನಾನು ಬಡವ ನೀನು ಬಡವೇ ನಮ್ಮ ಪ್ರೀತಿಗೆ ಬಡತನವಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ ಹಂಗೆ ಬದುಕಬೇಕಾಗಿದೆ ಆ ಪ್ರೀತಿನೇ ನಂಬು ಒಲವ ನಮ್ಮ ಜೀವನ ಆ ಒಲವು ಪ್ರೀತಿ ಇತ್ತಂದ್ರೆ ಗುಡಿಸಲ ಅರಮನೆ ಆಯ್ತಂತ ಹೆಂಡತಿ ರಾಣಿ ಆದಂತ ಗಂಡ ರಾಜನಾಗಿ ಕಂಡಂತ ನನಗಾದಿಲ್ಲ ನನಗ ಇದಿಲ್ಲ ಅಂತ ಅನ್ನಕತ್ರ ಮೊನ್ನೆ ಒಬ್ಬ ಹೆಣ್ಮಗಳು ಹಂಗ ಸುಮ್ಮನೆ ಅಂತ ಹೇಳ್ತೀನಿ ಹೈಕೋರ್ಟ್ಗೆ ಡೈವರ್ಸ್ ತೊಳಕ್ ಹೋಗಿದ್ವಿ ಅಂದ್ರೆ ನಾನು ಫ್ಯಾಟ್ ಟಿ ವಿ ತೊಗೊಂಡ್ಬ ಅಂದಿನಿ ಇವ ಡೂಮ್ ಟಿ ವಿ ಅದಕ್ಕೆ ಬೇಡ ಫ್ಯಾಟ್ ಟಿವಿ ಅಂದ್ರೆ ಅವ್ ಗಾಡಿಗೆ ಹಾಕ್ತಾರಂತ ಡೂಮ್ ಅಂದ್ರೆ ಹಿಂಗ್ ಹಾಟಿ ಬಂದಂಗ ಬಂದಿರ್ತಾವ ನೋಡಿ ಅದಕ್ಕೆ ಡೂಮ್ ಟಿವಿ ಅಂತ ಅವಟ್ ಜಜ್ ಅಂದಂತ ಏನಮ್ಮ ವ್ಯತ್ಯಾಸ ಏನೈತೆ ಅಂದ್ರೆ ಹೇಳ್ರಿ ನೀವು ಅಂದಂತ ಜಜ್ ಸಾಹೇಬ್ ಗಂಡ ಡೂಮ್ ಟಿವಿಯಾಗ ಬಂದಿದ್ದು ಫ್ಯಾಟ್ ಟಿವಿಯಾಗೂ ಬರ್ತಾವೆ ಚಾನಲ್ ಅದ್ರಾಗೆ ಬಂದದ್ದು ಅದ್ರಾಗೂ ಬರ್ತಾವೆ ಇಲ್ಲ ಮಕ್ಕಳು ಮನೆಯವ್ರು ಗಾಡಿಗೆ ಹಾಕು ಫ್ಯಾಟ್ ಇಟ್ಟು ತೊಂದ್ರೆ ಅದನ್ನ ತೊಂದರೆ ನಾ ಇರಕ್ಕೆ ಅಲ್ ಅಂತ ಇಲ್ಲಿದ್ರೆ ಡೈವರ್ಸ್ ಕೊಡ್ತೀನಿ ನನ್ನ ಅಲ್ಲೇ ಅಂತ ಜೀವನ ಹೌದು ರೀ ಸಾಹೇಬ್ರಾ ಇವತ್ತು ಫ್ಯಾಟ್ ಕೇಳ್ತಾಳೆ ನಾಲ್ಕು ಹೆಲಿಕಾಪ್ಟರ್ ಕೇಳ್ತಾಳೆ ತರಕತ್ತೀನಿ ಕೊಟ್ಟು ಬಿಟ್ರೆ ಸೋಡಾ ಚಿಟಿ ಅಂತ ಎಷ್ಟು ವಿಚಿತ್ರ ಐತಿ ಒಂದು ಕಾಲಕ್ಕೆ ನಾವು ಹೆಂಗ ಬದುಕೀವಿ ಗಂಜಿಯ ಕುಡಿದಾರ ಗಂಡ ನಮನಿಲೇಸ ಅಂದಣದ ಮ್ಯಾಲೆ ಚೌರವ ಅಂದಣದ ಮ್ಯಾಲೆ ಚೌರವ ಸಾರಿದರ ಹಂಗೇನ ತವರು ನಿನ್ನ ತವರು ಮನೆಯವರು ಚಪ್ಪರದಾಗ ಕುಂದ್ರಸಿ ಮೇಣ್ಯದಾಗ ಹೊತ್ತುಕೊಂಡು ನಿನಗೇನು ನಿನ್ನ ಅಯ್ಯಾಳಿ ತೆಗೆದ್ರೆ ಜವಳ ತೆಗೆದ್ರು ನಿನಗೆ ಗಂಡನ ಮನಿನ ಸ್ಥಿರ ಆಕತೆ ಹೊರತು ಎಂದೂ ತವ್ರ ಮನೆ ನಿನಗೆ ಸ್ಥಿರ ಅಲ್ಲ ಅಂತ ಬುದ್ಧಿ ಹೇಳಿದ ನಾಡಿದ್ರು